ಬಟ್ ಅನ್ಫಾರ್ಚುನೇಟ್ಲಿ ನಾನು ಹೇಳಕ್ಕಾಗಲ್ಲ, ಬಟ್ ಗೆಸ್ ಮಾಡಿ, I can guess it.
ಇದೆಲ್ಲ ಒಂದು ದೊಡ್ಡ ಮ್ಯಾಟ್ರಾ? ಯಾಕೆ ಮಾ ಹಿಂಗೆಲ್ಲ ಪೋಟ್ರೆ ಮಾಡ್ತಾ ಇದೆಯಾ ಪಾಪ ನಮ್ಮ ಅಪ್ಪನ? ಚೆನ್ನಾಗಿ ಬಂದೈತೆ. ಮೂರು ಜನ ಟ್ವಿನ್ನಿಂಗು. ನಮ್ಮ ಫ್ರಿಜ್ಜಲ್ಲಿ ಏನೇನೈತೆ ಅಂತಿರಲ್ಲ ಕಾಣಿಸ್ತೈತೆ.
6 ತಿಂಗಳು ನಾವು ಒಂದ್ ದಿವಸ ನಾವು ಹಂಗ್ ಕೇಳಿಲ್ಲ ಗೊತ್ತಾ?
ನಮ್ಮ ಡ್ಯಾಡಿ ನಂಗೆ ಫೋನಲ್ಲಿ ಮಾತಾಡ್ತಾ ಇದ್ರು, ಕಾಸು ಕೊಟ್ಬಿಟ್ರು guys. I like so happy. Orange character, ಅದ್ರ ಕೆಳಗಡೆ ಆರೆಂಜ್ ಕಲರ್ ಕ್ಯಾರೆಕ್ಟರ್ ಹಾಕೊಂಡು ಇದು ಬಂದ್ಬಿಟ್ಟು ಬಾಕ್ಸ್ ಬಿರಿಯಾನಿ ಗೈಸ್. ಸೊ ಏನಾದರೂ ತಿಂದ್ಬಿಟ್ಟು ಹೊಟ್ಟೆ ಬ್ಲೋಟ್ ಆದರೂ ಕೂಡ it won't be see. Hey guys, welcome back to my channel Spurthi vlogs. So guys, today is Friday. ನನ್ನ ಫ್ರೆಂಡ್ಸ್ ಯಾರೂ ಬಂದಿಲ್ಲ, ಅಂದರೆ ಇಂದು ಬಂದಿಲ್ಲ guys. So basically I am alone. So ನನಗೆ ನಿನ್ನೆ ಇವತ್ತು ನಿನ್ನೆ ಮೊನ್ನೆ ಎಲ್ಲ ಒಬ್ಬೊಬ್ಳೆ ಆಚೆ ಕಡೆ ಹೋಗಿ ತಿಂದು ಬೋರ್ ಆಗೋಯ್ತು. ಸೊ ಅದಕ್ಕೆ ಕಾಲೇಜ್ಗೆ ಏನಾದರೂ ತರ್ಸ್ಕೊಳೋಣ ಅಂತ ಅಂದ್ಬಿಟ್ಟು, ಆ್ಯಂಡ್ it just came. ಇದು ಬಂದ್ಬಿಟ್ಟು ಬಾಕ್ಸ್ ಬಿರಿಯಾನಿ ಗೈಸ್. ಸೊ ಇದರಲ್ಲಿ ಚಿಕನ್, ರೈಸ್, ಕರ್ಡ್ ಎಲ್ಲ ಇರುತ್ತೆ. I am in college, so obviously ನೀವು ಎಲ್ಲರೂ ನನ್ನ ಕಾಲೇಜ್ ಯೂನಿಫಾರ್ಮಲ್ಲೇ ನೋಡಬೇಕು ಗೈಸ್. Let's open this. ಚೆನ್ನಾಗಿ ಅಂದೈತೆ ಗೊತ್ತಾ? It's so nice. Life ಆಯಿತು. ಮಾಡಿದ್ದೀನಿ ಆಲ್ರೆಡಿ. ಏನೋ ಹೊಸ ಟ್ರೈ ಮಾಡೋಣ ಅಂತ. ವಾವ್, ಎಂಟರ್ಟೈನ್ಮೆಂಟಾ? Nice. Cutlery. My God, ಇದು ನೋಡಿ. Seriously, this looking so good. Nobody in the class, guys, and I'm not able to eat this completely. Hey guys, ಇವತ್ತು ಬಂದ್ಬಿಟ್ಟು ಸಂಡೇ. ನಿಮ್ಮೆಲ್ಲರಿಗೂ ಗೊತ್ತು ನಮ್ಮ ಮನೇಲಿ ಸಂಡೇ ಸಂಡೇ ಫುಲ್ ಸ್ಪೆಷಲ್ ಸ್ಪೆಷಲ್ ಎಲ್ಲ ಮಾಡ್ತಾ ಇರ್ತೀವಿ. ಬಟ್ ಇವತ್ತು ನಂಗೆ ಏನು ಮಾಡ್ಬೇಕಂತ ಅನಿಸ್ತಾ ಇರಲಿಲ್ಲ. ಸೊ I was like, ನಾನೇನೋ ಆರ್ಡರ್ ಮಾಡ್ತೀನಿ ಆರ್ಡರ್ ಮಾಡ್ತೀನಿ. ಸೊ ಆರ್ಡರ್ ಬಂದ್ಬಿಡ್ತು ಮನೆ ಹತ್ರ. ಬಂದಮೇಲೆ ನಮ್ಮ ಅಪ್ಪಗೆಲ್ಲ ಹಿಂಗೆ ಆರ್ಡರ್ ಮಾಡಿದ್ದೀನಿ ಅಂತ. ನಮ್ಮ ಡ್ಯಾಡಿ ನನಗೆ ಫೋನಲ್ಲಿ ಮಾತಾಡ್ತಾಯಿದ್ರು, ಕಾಸು ಕೊಟ್ಬಿಟ್ರು guys. I like so happy. Like ಏನಂತಾರೆ, ಬೇರೆ ಕಾಸು ಎತ್ಕೊ ಅಂತ ಅಂದಿಲ್ಲ, ಅವ್ರ ಹತ್ರ ಇದ್ದಿದ್ದು ಕಾಸೇ ತೆಗೆದು ಕೊಟ್ಬಿಟ್ರು. ನಂಗೆ ಫುಲ್ ಖುಷಿ, ನಾನು ಫ್ಲೈಯಿಂಗಲ್ಲಿದ್ದೀನಿ. ಅದಕ್ಕೆ I thought I should vlog. Blackie, ಏನು ಬ್ಲಾಕಿ ಸಮಾಚಾರ? ಹೆಂಗೈತೆ ಬ್ಲಾಕಿ ಜೀವನ? ನನ್ನ ಹತ್ರ ಬರಬೇಡ ಬ್ಲಾಕಿ, ನಾನು ಮಾತಾಡೋದೇ ಇಲ್ಲ. ಒಂದು ಖುಷಿಯಾದ ದಿನ, ಖುಷಿ ಖುಷಿ ಖುಷಿಯಲ್ಲಿದ್ದೀನಿ ನಾನು. ನಮ್ಮ ಮಮ್ಮಿ ಗೆಟಿಂಗ್ ರೆಡಿ.
ನೋಡಿ ಗೈಸ್, ನಾವು ಸಂಡೇ ಇವತ್ತು ಹೊರಗಡೆ ಫಂಕ್ಷನ್ಗೆ ಹೋಗ್ಬೇಕು, ಅದಕ್ಕೆ ಇವರು ಮನೇಲಿ ಮಾಡೋಣ ಅಂತ ಬಿರಿಯಾನಿ ತರ್ಸ್ಕೊಂಡವ್ರು.
ಯಾವಾಗ ಏನಾಯ್ತು ಅದರಲ್ಲಿ? ದೊಡ್ಡ ವಿಷಯನಾ? ದೊಡ್ಡ ವಿಷಯನಾ?
ನಮ್ಮನೆ ಪ್ರಿನ್ಸಿಪಲ್ಸ್ ಎಲ್ಲ ಚೇಂಜ್ ಮಾಡ್ತಾವ್ರೆ, ಇದ್ದೀವಿ ನಾವು.
ಇದ್ದೀವಿ. ಹೌದಾ? ಹ್ಞೂ, ಬಿರಿಯಾನಿ ಎತ್ಕೊಂಡ್ಬಿಡ್ಲಾ? ಬಿಸಿ ಮಾಡಬೇಕು, ಬಿಸಿ ಮಾಡಬೇಕು.
ಓಹ್, ನಮ್ಮ ಫ್ರಿಜ್ಜಲ್ಲಿ ಏನೇನೈತೆ ಅಂತಿರಲ್ಲ ಕಾಣಿಸ್ತೈತೆ. ಯಾರನ್ನ ನೋಡಿದ್ರೆ ಹಿಂಗಿರ್ತೈತೆ. ಹೋಗೋದು ಎತ್ಕೊಂಬ ಹೋಗು, ಬಿಸಿ ಮಾಡೋಣ. ಟರಾ ಟರ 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 ಟರಾ. ಗೈಸ್, ಏನು ಗೊತ್ತಾ, this is not over exaggerating things ಅವ್ರು ಸುಮ್ಮನೆ ಏನೋ ಅಂತ ಅಲ್ಲ. ನಮ್ಮ ಮನೇಲಿ ಈ ಥರ ಎಲ್ಲ ಸಂಡೇಸ್ ಮಾಡೋಂಗಿಲ್ಲ, ಬೇರೆ ದಿನ ಎಲ್ಲ ಮಾಡ್ಬೋದು. Because Sundays ಎಲ್ಲರೂ ಮನೇಲಿ ಇರ್ತೀವಿ, ಸೊ ಜಾಸ್ತಿ ಎಲ್ಲ ತೊಗೊಂಬಂದಿರ್ತಾರೆ, ಮಾಡ್ತೀವಿ, ತಿಂತೀವಿ. It will work like that. But ಇವತ್ತೇನಂತಂದರೆ, ನಮ್ಮಪ್ಪ ಬೆಳಗ್ಗೆನೇ ಎದ್ಬಿಟ್ಟು ಏನು ಬೇಕು ಅಂತ 1000 ಸತಿ ಕೇಳಿ, ಚಿಕನ್ ತರಲ್ಲ, ಮಟನ್ ತರಲ್ಲ, ತಲೆ ತರಲ್ಲ, ಕಾಲು ತರಲ್ಲ ಅಂತೆಲ್ಲ ಕೇಳ್ಕೊಂಡಿದ್ರು. ಬಟ್ ನನಗೆ ಏನು ಮಾಡಬೇಕು ಅಂತ ಅನಿಸಿಲ್ಲ ಗೈಸ್. ಸೊ ಅದಕ್ಕೆ I was like ಅದು ಆರ್ಡರ್. ಆ್ಯಂಡ್ ಅವ್ರಿಗೆ ಹೇಳ್ದಿರ ಆರ್ಡರ್ ಮಾಡಿಬಿಟ್ಟೆ. ಅಷ್ಟೇ. Winning the liver fry ಚೆನ್ನಾಗಿರುತ್ತೆ. Yum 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 yum. Guys, ಇವ್ರ ಡೆಡಿಕೇಶನ್ ನೋಡಿ ಗೈಸ್. ನಾನು ಇಷ್ಟು ವರ್ಷ ಯೂಟ್ಯೂಬ್ ಮಾಡಿನೂ ಇಷ್ಟೆಲ್ಲ ಡೆಡಿಕೇಶನ್ ನಾನು ಮಾಡೇ ಇಲ್ಲ. ಯಾವ ಸಾಂಗ್ ಅಮ್ಮ?
ಬ್ಯಾಂಗಲ್ ಬಂಗಾರ
ಬ್ಯಾಂಗಲ್ ಬೆಂಗೇರಿ ಬೆಂಗೇರಿ ಅನ್ಕೊಂಡು ಇಬ್ರು ನನ್ನ ಬಳೆ ಗೈಸ್, ಗೈಸ್ ನನ್ನ ಬಳೆ
ಸುಮ್ಮನೆ ಮುಂದೆ ಬಾ, ಸುಮ್ಮನೆ ಇರೇ.
ಏನು ಮುಖ ಎಲ್ಲ ಗ್ಲೋ ನೋಡಿ ಗೈಸ್. ಸಲೂನ್ ಅಕ್ಕ ಸಲೂನ್ಗೆ ಹೋಗಿ ಫುಲ್ ಗ್ಲೋ ಮಾಡಿಸ್ಕೊಂಡು
What is that behaviour? ಹೋಗ್ಸ್ಬಿಡ್ತಿ ನನ್ನ ಕಣ್ಣು ಆಮೇಲೆ ನೋಡುವಂತೆ.
ಎಷ್ಟು ಬ್ಲಶ್ ಹಾಕೊಂತೀಯ ಅಜ್ಜಿಗ?
ಅದು ಬ್ಲಶಿಂಗ್ ವಿತ್ ಇನ್.
ಕ್ಯಾಮ್ರಾ ಇಟ್ಕೊಂಡು ರಿವರ್ಸ್ ಅವಳ ತೋರ್ಸ್ಬಿಡ.
ಅದೇ ತಲೆ ಮೇಲೆ,
ನನ್ನ ತೋರಿಸ್ಬಾರ್ದು, ಅದಕ್ಕೆ ನಾನು
ತಲೆ ಮೇಲೆ ಗಲಾಟೆ.
ಯಾಕೆ? ಸೊ ಇದು ಮಳೆ ಬರ್ತಾ ಇದೆ, ನಿಮಗೆ ಕಾಣಿಸ್ತಿದ್ಯಾ ಮಳೆ? ಜೋರ್ ಮಳೆ ಗೈಸ್, ಜೋರ್ ಮಳೆ. ಅಲ್ಲೋಗಿ ನಿಂತ್ಕೊಂಡು ಕುಣಿತಾರಂತೆ ಇವಾಗ ಅಮ್ಮ ಮಗಳಿಬ್ರು. ನೋಡಿ ಜೋರ್ ಮಳೆ.
ಯಾಕ?
ಯಾಕ ಏನೇ ಚಿಕ್ಕ ಇದೆಲ್ಲ ಕೂದ್ಲು ಎಲ್ಲ ಕೂದ್ಲು ತೋರ್ಸೆ, ಕೂದ್ಲು ತೋರ್ಸೆ. ಉಯ್ಯೋ, ಏನ್ ಇವೆಲ್ಲ ಕೂದ್ಲಲ್ಲಿ ಕಲ್ಸು, ಆರ್ಟಿಫಿಷಿಯಲ್ ಕಲ್ಸು.
Time is getting wasted. She is wasting my time.
ಹೊಡಿತೀನಿ, ಸೀರಿಯಸ್ ಆಗಿ ಹೊಡಿತೀನಿ ನಾನು ಏನೇನ ಹಿಡ್ದು. ಅದೊಂಥರ ಡಿಫ್ರೆಂಟ್ ಸುಮ್ಮನಿರ.
ಗೈಸ್, ನೀವು ನಂಬಲ್ಲ ಅವಳು ಹಾಕೊಂಡಿರೋ ಅಂಬ್ರೆಲಾ. ಬಟ್ ಅನ್ಫಾರ್ಚುನೇಟ್ಲಿ ನಾನು ಹೇಳಕ್ಕಾಗಲ್ಲ, ಬಟ್ ಗೆಸ್ ಮಾಡಿ, you can guess it what is
ಅದು ಗೆಸ್ ಮಾಡಕ್ಕಾಗಲ್ಲ, ಗೆಸ್ ಮಾಡಕ್ಕಾಗಲ್ಲ ಅದಂತ ಅಂಬ್ರಲ್ಲ.
ಬಾ ಬೇಗ, ಟೈಮ್ ವೇಸ್ಟ್ ಮಾಡ್ಬೇಡ.
ಇಲ್ಲ, ನಾನು ಇಲ್ಲೇ ನಿಂತ್ಕೊಂಡು ಹಿಡಿಬೇಕಾ?
ಹೌದು, ಇಲ್ಲಿ ನಿಂತ್ಕೊ.
ಎಷ್ಟೊಂದು ವರ್ಷ ಆದ್ಮೇಲೆ ಈ ತರ ಕ್ಯಾಮ್ರಾಮನ್ ಆಗ್ತಾರದು. ಆ ಕಡೆ.
ನಿನ್ ಫೋನಲ್ಲಿ ಸಾಂಗ್ ಹಾಕು.
ಹ್ಮ್
ಕ್ಲಾರಿಟಿ
ಇವಾಗ ಹಿಂಗೆ ಹಿಂಗೆ ಡ್ಯಾನ್ಸ್ ಮಾಡ್ತಾರ ಅವರಿಬ್ರು. ಕ್ಯಾಮ್ರಾನ ತಗೊಳೋದು ಇಬ್ರು ಮಾಡ್ತಾ ಇದ್ದೀರಲ್ಲ, ಈ ಕಡೆ ಬನ್ರಿ.
ನಾನಿಲ್ಲಿ, ನೀನ್ ಅಲ್ಲಿ. ಅಲ್ಲಿ ಬೆಳಕಿಲ್ಲ.
ಬಂದ್ ರೆಡಿ ಆಗಮ್ಮ.
ಬಂಗಾರಿ ಬ್ಯಾಂಗಲ್ ಬಂಗಾರಿ ಅಂತ ಕುಣಿತಾರೆ ಗೈಸ್ ಇವರೆಲ್ಲರೂ.
ನಿಜ ಹೇಳೆ.
ಗೈಸ್ ಏನು ಗೊತ್ತಾ, ಇವರಿಬ್ರು ಭಯ ಬೀಳ್ತಾರೆ ಗೈಸ್. ನಮ್ಮ ಅಪ್ಪನ ಏನಂದ್ರೆ ಲೈಕ್ ಫಸ್ಟ್ಲಿ ಇಗ್ನೋರ್ ಮೈ ಅವತಾರ. ಇವರಿಬ್ರು ಭಯ ಬೀಳ್ತಾರೆ ಗೈಸ್. ನಮ್ಮ ಅಪ್ಪನ ಏನು ಕೇಳಕ್ಕೂ ಪಾಪ 6 ತಿಂಗಳಿಂದ ತುಂಬ ಭಯ ಬಿದ್ದು ಬಿದ್ದು ಬಿದ್ದು, ತುಂಬ ಭಯ ಬಿದ್ದು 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 ಎಲ್ಲೂ ಹೋಗ್ತಾ ಇರಲಿಲ್ಲ.
ಪಾಪ ಒಂದು ಪಾಪ ನಾವು ಹಾಕ್ ನಂಗು.
ಇವಾಗ ನಾನು ಇವ್ರಿಗೆ ಆಚೆ ಕಡೆ ಕರ್ಕೊಂಡು ಹೋಗೋಣ ಅಂತ ನಾನು ರೆಡಿ ಆಗ್ತಾ ಇದ್ದೀನಿ.
ನಿಜ ಹೇಳು ಸ್ಫೂರ್ತಿ, ನಂಗೆ ಫಂಕ್ಷನ್ಗೆ ಹೊರ್ಟ್ ಬಂದು ಟಯರ್ಡ್ ಆಗಿದ್ದೀನಿ, ನಾನು ಬರಲ್ಲ.
ಇವರು ನಿಜಾನೇ ನಿಜಾನೇ.
ಹೌದು, ಫಾದರ್ ಡ್ಯಾಡೀಸ್ ಡೇ, ಫಾದರ್ ಏನು ನೀವು ಡಾಟರ್ಸ್ ಡೇಟ್ ಮಾಡ್ಕೋಗ್ರಿ, ನಾನು ಬರಲ್ಲ.
ಫಾದರು ಡಾಟರು ಸನ್ನು ಎಲ್ಲ ಒಂದು ನಿಮಿಷ ಸೈಡ್.
ಹೋಗೆ, ನಂಗೆ ಸಾಕಾಗತ್ತೆ ಬೆಳಗ್ಗೆಯಿಂದ ಓಡಾಡ್ಕೊಂಡು ಬಂದ.
ಮಾ, ನೀನ್ ಎಷ್ಟೇ ಇದ್ ಮಾಡಿದ್ರು ಅವ್ರು ಕರ್ಕೊಂಡು ಹೋಗ್ತಾರೆ.
ನಿಜನಾ ಸ್ಫೂರ್ತಿಮಾ?
ನಿನ್ನಾಣೆ ನಿಜಮ್ಮ. ನಾನು ಹಲೋ ಹಲೋ ಅಂದೆ, ಹೇಳಮ್ಮ ಅಮ್ಮ ಹೇಳಮ್ಮ. ಆಮೇಲೆ ಪಾ ಹಿಂಗೆ ಆಚೆ ಹೋಗ್ಬೇಕು.
ಬರೀ ಸುಳ್ಳು.
6 ತಿಂಗಳು ನಾವು ಒಂದ್ ದಿವಸ ನಾವು ಹಂಗೆ ಕೇಳಿಲ್ಲ ಗೊತ್ತಾ? ನಾವು ಮನೇಲಿ ಇದ್ವಿ.
ಇಲ್ಲ, 12 ಗಂಟೆಗೆ ಐಸ್ ಕ್ರೀಮ್ ತಿನ್ನಕ್ ಹೋಗಿದ್ರು ಸಂಸಾರಸ್ಥರು.
ಏನಿಲ್ಲ, 12 ಗಂಟೆ ಅಲ್ಲ,
12 ಗಂಟೆನೆ ಹಿಂದಿನ ದಿವಸ ಇರು, ಹಿಂದಿನ ದಿವಸ ನಮ್ಮ ಅಪ್ಪಗ್ ಜ್ವರ ಆಯ್ತು, ತಿಂದ್ಮೇಲೆ ನಮ್ಮ ಮಮ್ಮಿಗ್ ಬಂದ್ಬಿಡ್ತು.
ಸಂಸಾರಸ್ಥರು ಮೀನ್ಸ್ ಮನೇಲಿ ಮಾಡ್ಕೊಂತೀನಿ.
That is ಸಂಸಾರಸ್ಥ.
ಆದ್ರೆ ಇವಾಗ ಏನಕ್ಕೆ ಹೋಗೋದು ಅವಶ್ಯಕತೆ ಏನೈತೆ?
ನಾನು ರೆಡಿ ಆಗ್ತಾ ಇದ್ದೀನಿ ಗೈಸ್. ನಾನು ರೆಡಿ ಆಗ್ತಾ ಇದ್ದೀನಿ ಅಂದ್ರೆ ಆಬ್ವಿಯಸ್ಲಿ ಆಚೆ ಕಡೆ ಹೋಗ್ಬೇಕು.
ಮಾಡೆ.
ಪಿಂಕಿ, ನಾನು ಬರ್ಬೇಕಂದ್ರೆ ನಂಗೆ ಡ್ರೆಸ್ ಐರನ್ ಮಾಡ್ಕೊ.
ನನ್ನ ಕೂದಲು ಬೆಳೆದ್ಬಿಟ್ಟೈತೆ ಗೈಸ್
ನಿಂಗೇನೆ?
ನನ್ ಕೂದಲ್ ಸ್ಟ್ರೇಟ್ ಮಾಡು, ಬರ್ತೀನಿ.
ಬ್ಯಾಂಗ್ಳೂರಿಗೆ ಬಂದಮೇಲೆ. Wow, look at me, look at me.
ನಾನು ನಮ್ಮ Phone ಮಾಡಿ ಶಿಖಾ ಡ್ಯಾಡಿ ಕೇಳೋಣ. ನಾನು ಇವಳನ್ನ ನಂಬ್ತಾ ಇಲ್ಲ, ಸುಳ್ಳು ಹೇಳ್ತಾಳೆ, ನಾವು ಆಚೆ ಕೂತಿದ್ವಿ ಅದಕ್ಕೆ ಒಳಗೆ ಬರಲಿ ಅಂತ.
ನನ್ಗೆ ಆ ಥರ ಎಲ್ಲ ಸುಳ್ಳು ಹೇಳೋ ಅವಶ್ಯಕತೆನೇ ಇಲ್ಲ.
ನೀನು ನಾಳೆ ನಿಂಗೆ ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೊಳ್ಬೇಕು ಸ್ಕೂಲ್ ಕಾಲೇಜ್ಗೆ, ಅದಕ್ಕೆ ಮಾಡ್ಕೊತಾ ಇದೀಯಾ?
ನಿಜ ಫೋನ್ ಮಾಡ್ತೀನಿ.
ನಿಜ ಹೇಳ್ ಸ್ಫೂರ್ತಿಮಾ.
ಸೀರಿಯಸ್ ಆಗಿದೆ ಮಮ್ಮಿ.
ತಗೋ ಮಾತಾಡು.
ನೀ ಬೇಡ ಮಾಡಿ ಬೈತಾರೆ.
ಏನಕ್ಕೆ ನಿಂಗೆ ಗಾಂಚಲಿನ? ನಾನು ಹೇಳ್ತಾ ಇರೋದು ನೀನು ನಂಬಕ್ಕಾಗಲ್ಲ.
ಅಷ್ಟೇ ಮಮ್ಮಿ.
ಮತ್ತು 2 ಮಿನಿಟ್ಸಲ್ಲಿ ನಾವು ರಾಜ್ಯ ಆಳ್ಬೋದು. ನಾನು ನನ್ನ ತಂದೆ. ಮುಖ ಜಾಸ್ತಿ ಪಳಪಳ ಅಂತ ಐತೆ.
ಹಾ ಸೋನು ಫೋನ್ ಮಾಡಿಲ್ಲ ಪಪ್ಪಗೆ.
I'm getting a pimple.
I have so many things to do.
ಬೇಗ ಹೋಗ್ರಿ, 8 ಗಂಟೆಗೆ ಬಿಡೋದು ಅಂತ ಹೇಳಿದ್ದೀನಿ. 8 ಗಂಟೆಗೆ ಹೋಗಿ ಅಂತು.
Home work ಮಾಡಿಲ್ಲ, ಯೂನಿಫಾರ್ಮ್ಸ್ ಬೆಳಗ್ಗೆ ರೆಡಿ ಮಾಡಿಲ್ಲ, ನನ್ನ ಡ್ರೆಸ್ ಐರನ್ ಆಗಿಲ್ಲ, ನಾನು ಯಾವ್ದಂತ ಅನ್ಕೊಂಡಿಲ್ಲ. ನನ್ನ ನೈಟಿನಲ್ಲೇ ಬಂದು it's night.
I'm getting pimples, rashes.
You are grown up girl,
ಎಷ್ಟು ಬೆಳೆದ್ರೆ ನಾವೆಲ್ಲ ಬರಬಾರ್ದು.
you are not me.
Me also.
Spoorthi, ನಾಡಿದ್ದು ಹೋಗೋಣ ಬಿಡು ಸ್ಫೂರ್ತಿ, ಟ್ಯೂಸ್ಡೇ ವೆನಸ್ಡೇ ಹಂಗೆ.
ಅಮ್ಮ ಹೋಗಮ್ಮ, ರೆಡಿ ಆಗಿ ಹೋಗು, ಇಲ್ಲಾಂದ್ರೆ ನಾನು ಎಲ್ಲೂ ಕರ್ಕೊಂಡು ಹೋಗಲ್ಲ ನೋಡ್ಕೋ.
ನಿಜ ಕರ್ಕೊಂಡು ಹೋಗ್ತೀನಿ ಅಂದ್ರ?
ಸೀರಿಯಸ್ ಇಲ್ಲಿ. ಆಮೇಲೆ ಮಳೆ ಬರ್ತೈತೆ ಅಂತು. ಆಮೇಲೆ ನಾನು ಇದೆಲ್ಲ ಒಂದು ದೊಡ್ಡ ಮ್ಯಾಟ್ರಾ, ಯಾಕಮ್ಮ ಹಿಂಗೆಲ್ಲ ಪೋಟ್ರೆ ಮಾಡ್ತಾ ಇದೆಯಾ? ಪಾಪ ನಮ್ಮ ಅಪ್ಪನ್ನ ಎಲ್ಲ ಕಡೆ ಕರ್ಕೊಂಡು ಹೋಗ್ತಾರೆ ಗೈಸ್.
ನಾವೆಲ್ಲೂ ಹೋಗಿಲ್ಲ ಗೈಸ್,
ಅದು ನೀವು ಹೋಗಿಲ್ಲ, ನೀವು ಹೋಗಿಲ್ಲ Soni.
ನಾವು ಕೇಳಿಲ್ಲ.
And this is the beautiful eyeliner that I ever.
ನಾನು ಅದೇ ಹಾಕೊಂಡಿರೋದು, ಬೆಳಗ್ಗೆ ಹಾಕೊಂಡಿದ್ದೆ. ಏನಾಯ್ತು? ನಾನು
ನಾನು ಬಂದಿದ ತಕ್ಷಣ ನಂದೆಲ್ಲ ಪ್ರಾಡಕ್ಟ್ಸ್ ಎತ್ಕೊಂಡ್ಬಿಟ್ರು ಗೈಸ್. ಆಮೇಲೆ ಇವರಿಬ್ಬರೇ ಚೆನ್ನಾಗಿ ಕಾಣಿಸೋದು.
shut up, you are more beautiful than us.
ಆಮೇಲೆ ಎಲ್ಲರೂ ಮಾ ಅವಳು ಒಬ್ಳೋಳೆ ಅಲ್ಲ ಗೈಸ್, ಇವರಿಬ್ಬರೇ ಚೆನ್ನಾಗಿ ಕಾಣಿಸೋದು. ಇವರಿಬ್ಬರೇ ಹಾಕೊಳೋದೆಲ್ಲ ನಂದೇ ಗೈಸ್, ಆದ್ರೂ ಚೆನ್ನಾಗಿ ಕಾಣಿಸ್ಬಿಡ್ತಾರೆ.
ಇಲ್ಲಮ್ಮ, ಯಾರು ಹೇಳಿ ನೀನು ಚೆನ್ನಾಗಿ ಬಂಗಾರ, ನೀನು ಬಂಗಾರ.
ಆಮೇಲೆ ಫುಲ್ಲು ಕಾಂಪ್ಲಿಮೆಂಟ್ಸ್ ಕೊಡ್ತೀರಾ ಎಲ್ಲರೂ. ನಾನು ಚೆನ್ನಾಗಿರೋದು ನನಗೇನು ಬೇಕಾಗಿಲ್ಲ.
ಇಲ್ಲ, ನಾನು
Every time favourite is my red lipstick. YSL lipstick ಚೆನ್ನಾಗಿಲ್ಲ guys. I don't know, like I should tell like this or no, but ಪ್ಯಾಕೇಜಿಂಗ್ಗೆಲ್ಲ ತೊಗೊಬೋದು, but it's not great ಅಂತ ನಂಗೆ ಅನಿಸ್ತು. And I am using my all time favourite Maybelline, Maybelline, Maybelline. So guys, let's do a quick fit check. This is my outfit. Ta-da, ta-da, ta-da. This is my outfit for the day. Jeans ಅಲ್ಲ ಇದು, ಏನಂತಾರೆ, normal white leg pants from 11 11 11. ನಾನು ಇವಾಗ ಹೊಸದಾಗಿ ಕಲ್ತಿದ್ದೀನಿ. ಇನ್ಮೇಲೆ ನಾನು ಏನು ಔಟ್ಫಿಟ್ ಹಾಕಿದ್ರೂ I want to tell that in my video. ಎಷ್ಟೋ ಜನ ವೀಡಿಯೋ ಹಾಕಿದ್ಮೇಲೆ ಕೇಳ್ತೀರಾ, ನಾನೇ ಮರ್ತೋಗ್ಬಿಟ್ಟಿರ್ತೀನಿ, ಅಥವಾ ಆಮೇಲೆ ಹೇಳಿದ್ರೂ ನಿಮಗೆ ಗೊತ್ತಾಗಲ್ಲ, something like that. Because so many link, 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 comment, comment, comment. So I want to first inform in the video. ಅದಾದಮೇಲೆ ನಿಮ್ಗೆ ಡೌಟ್ಸ್ ಇರಲ್ಲ, ನನಗೂ ಕನ್ಫ್ಯೂಷನ್ ಇರಲ್ಲ. So this is the top. I think ಇದನ್ನು ನಾನು 1 year or 2 year ಆಗಿದೆ ತೊಗೊಂಡು, ಬಟ್ ನಾನು ಎಲ್ಲೂ ಹಾಕೊಂಡಿರಲಿಲ್ಲ. Now I got an opportunity to wear. I like like this because ಇವಾಗ ಡಿನ್ನರ್ಗಲ್ವ ಹೋಗ್ತಿರೋದು, ಸೊ ಏನಾದರೂ ತಿಂದ್ಬಿಟ್ಟು ಹೊಟ್ಟೆ ಬ್ಲೋಟ್ ಆದರೂ ಕೂಡ it won't be seen. So ಅದಕ್ಕೆ this is a safe and I am wearing black, black, black. ಅದ್ರ ಜೊತೆಗೆ I have paired up some gold ornaments. As usual ನನ್ನ ಗೋಲ್ಡ್ ಚೈನ್ ಇರುತ್ತೆ, ಅದ್ರ ಜೊತೆಗೆ ವಾಚು, ಆಮೇಲೆ ಇದು ಓನ್ you power ಅಂತ. I like this. ಇದು ನಂಗೆ ಇಷ್ಟ, ಅದ್ರ ಮೇಲೆ ಬರ್ದಿರೋದು, ಅದಕ್ಕೆ ಮಾತ್ರ ನಾನು ಹಾಕೊತಾ ಇರೋದು, ಇಲ್ಲಾಂದರೆ ಹಾಕೊಳಲ್ಲ. ಆ್ಯಂಡ್ ಅದ್ರ ಜೊತೆಗೆ I straighten my hair after so long and I am liking it. Yeah, that is it. See you soon. Bye bye. As usual ನಾವು ಯಾವಾಗೂ ಆಪೋಸಿಟ್ ಆಗಿರೋದ್ರಿಂದ ನಾನು ಬ್ಲ್ಯಾಕ್ ಹಾಕೊಂಡು ಹೋಗೋದಾಗ ಅವಳು ವೈಟ್ ಹಾಕೊತಾಳೆ.
Obviously, I can't twin with you.
Obviously yes. Yashika without makeup ನಿಮ್ಗೆ ನೋಡೋಕೆ ಇಷ್ಟ. Before she tell something, this is my spot. ನಾನು ವುಡ್ ಇರೋ ಕಡೆ, ಒಂಚೂರು ಲೈಟ್ ಇರೋ ಕಡೆ, wherever that is, this is my spot ಅಂತ ಹೇಳ್ತೀನಿ. Yeah, I like shirts nowadays. ತಾನೇ ಚೆನ್ನಾಗಿದೆ ತಾನೇ ಶರ್ಟ್ಸು? ಏನೇ ಹಿಂಗೆಲ್ಲ ರೆಡಿ ಆಗ್ಬಿಡ್ತೀಯಾ?
ಚೆನ್ನಾಯ್ತಾ?
ಹ್ಞೂ, ಚೆನ್ನಾಗೈತೆ ಗೈಸ್. ಅವಳು ರೆಡಿ ಆಗೋದು ಹೆಂಗಂದ್ರೆ, ಫಸ್ಟು ಮಾಡ್ಲಿಂಗ್ ಮಾಡ್ತಾಳೆ. ನಾನು ಸಿಕ್ಕಿದ ಒಂದು ಬಟ್ಟೆ ಎತ್ಕೊಂಡು ಹಾಕೊಂಡು ಬರೋದು, ಸಮಥಿಂಗ್ ಲೈಕ್ that. ನಾನು ಮಾಡಿದ್ರೆ ಮಾಡ್ಲಿಂಗ್. ಅವಾಗಿಂದ ಇದು ನಾಲ್ಕನೇ ಬಟ್ಟೆ, ನಾಲ್ಕಾ ಐದು, ಅದು ಫುಲ್ ಚೆನ್ನಾಗಿ ಒಂದು ವೇಯಲ್ಲಿ ಹೇಳ್ತಾಳೆ.
ಐದು.
5, 6, 7. ಬಾಯ್ ಇಲ್ಲಿ ಇವಾಗ.
ಇದು ನೋಡು, ಈ ರಿಷಿಕಾ, ನಾನು ಒಂಚೂರು ದೊಡ್ಡದಾಗಿ ಕಾಣಿಸ್ತೀನಿ. ನಾನು ದೊಡ್ಡಕ್ಕ.
ನೆಟ್ಟಿಗೆ ನಿಂತ್ಕೊ.
ಹುಡುಗ 6 ಅಡಿ.
ಇರ್ಲಿ ಬಿಡು ನಿಂಗೆ.
ನನಗೆ ಓ ಬಂದ್ರಿ. ಸೊ ಇದು ಬಂದ್ಬಿಟ್ಟು ಶರ್ಟು, ಅದ್ರ ಜೊತೆಗೆ ಯಶಿಕಾ, ಇದು ನನ್ನ ಪಿಂಕಿಯಿಂದ ತೊಗೊಂಬಂದಿರೋದೇ.
ಅದಕ್ಕೆ ಪಿಂಕಿ ಹಾಕೊಂಡಿರೋದು.
ಅದಕ್ಕೆ ಪಿಂಕಿ ಹಾಕೊಂಡಿರೋದು. ಜೊತೆಗೆ ಇದು white leg jeans. This is Yashika's fit. So ಇವಾಗ ಯಶಿಕಾ ಚೆನ್ನಾಗಿ ಮೇಕಪ್ ಹಾಕೊಂಡು, ಒಂದಷ್ಟು ಲಿಪ್ಸ್ಟಿಕ್ ಹಾಕೊಂಡು, ಕನ್ಸೀಲರ್ ಹಾಕೊಂಡು, ಅದ್ರ ಕೆಳಗಡೆ ಆರೆಂಜ್ ಕರೆಕ್ಟರ್, ಅದ್ರ ಕೆಳಗಡೆ ಆರೆಂಜ್ ಕರೆಕ್ಟರ್ ಹಾಕೊಂಡು, ಅದ್ರ ಮೇಲೆ ಫೌಂಡೇಶನ್, ಅದ್ರ ಜೊತೆಗೆ ಕನ್ಸೀಲರ್ ಹಾಕೊಂಡು, ಇದೆಲ್ಲ ಹಾಕೊಂಡು ಬರೋದು.
ಮೇಕಪ್ ಅಲ್ಲ, ನಾನು ಹಾಕೊಳೋದೇ ಸರಿ.
ಆ್ಯಂಡ್ ಹಂಗೆಲ್ಲ ಬರಬಾರ್ದು. Let's go down.
Light off ಮಾಡ್ಬೇಕು.
Guys, I want to show you guys my mom because Miss India turn ಆಗ್ತಾರೆ ನಮ್ಮ ಮಮ್ಮಿ.
ಹೌದಾ? ನಾನೇ ನಿಮ್ಗಿಂತ ಬೇಗ ರೆಡಿ ಆಗಿದ್ದೀನಿ.
ನೀನು ಬೇಗ ಏನೋ ರೆಡಿ ಆಗ್ತೀಯಮ್ಮ. ನಾವಿವತ್ತು ನಮ್ಮ ಡ್ಯಾಡಿ ನಮ್ಮನ್ನ ಕರೆಕ್ಟಾಗಿ, ಯಶಿಕಾ ನಿನ್ನ ಚಾರ್ಜರ್ ನಂಗೆ ಗೊತ್ತಿಲ್ಲ ಎಲ್ಲೈತಂತ. ಏನು ಗೊತ್ತಾ, ನಮ್ಮ ಡ್ಯಾಡಿ ಸುಮ್ಮನೆ
ಆಯ್ತಮ್ಮ, ನೀನು ನಿಮ್ ಡ್ಯಾಡಿ ಇಬ್ಬರಿಗೂ ಒಂದು ಕಿರೀಟ ಅಂತ ಆರ್ಡರ್ ಮಾಡಿದ್ದೀನಿ.
ಸುಮ್ಮನೆ ಈ ಕಡೆ ಬಾ, ಸುಮ್ಮನೆ ಆಡಿ ಕಾರ್ ಎತ್ಕೊಂತ ಇದ್ರು ಆಚೆ ಇತ್ತು ಅಂತ.
ಬೇಡ ನನ್ ಫೋನ್.
ಬಟ್ ನನ್ನ ಫೋನಲ್ಲಿ ಚಾರ್ಜ್ ಇಲ್ಲ, ಅದಕ್ಕೆ telling him to take Benz. But ನಮ್ಮಪ್ಪ ಬಲಿಕ ಬಕ್ರ, ಅವ್ರಿಗೆ ಗೊತ್ತಾಗೋದೇ ಇಲ್ಲ ಗೈಸ್, ಅವ್ರಿಗೆ ಗೊತ್ತಾಗೋದೇ ಇಲ್ಲ ನಾವು ಈ ಥರ ಮಾಸ್ಟರ್ ಪ್ಲ್ಯಾನ್ ಮಾಡಿ.
ಹಂಗೆಲ್ಲ ಹೇಳ್ಬಾರ್ದು.
ನಂಗೆ ಆ ಚಪ್ಪಲಿ, ನಂಗೆ ಆ ಚಪ್ಪಲಿ.
ಹಾಕು ಸ್ಫೂರ್ತಿ.
ಹೌದು, ಇದಕ್ಕೆ ಚೆನ್ನಾಗಿರೋದು ಯಾವ್ದನ್ನ ಕೊಡೆ
ಇಲ್ಲ, ನಿಂಗ ಚಪ್ಪಲಿ, ನಿಂಗ ಚಪ್ಪಲಿ.
ಕೊಡೆ.
ಇಲ್ಲ, ನಿಂಗ ಚಪ್ಪಲಿ, ನಿಂಗ ಚಪ್ಪಲಿ.
ಆ ಶೂ ಹಾಕೊಂಡ್ಬಿಡ್ತೀನಿ, ಚೆನ್ನಾಗಿರ್ತೈತೆ. ಎಲ್ಲರೂ ಬ್ಲೂ ಇವತ್ತು. ಇವರಿಬ್ರು ಮ್ಯಾಚಿಂಗ್ ಹಾಕೊಂಡವ್ರೆ ಗೈಸ್. ಅದು ಹೆಂಗ್ ಹಾಕೊಂಡ್ರೋ ಗೊತ್ತಿಲ್ಲ, ಬಟ್ ಹಾಕೊಂಡವ್ರೆ ಮ್ಯಾಚಿಂಗು. ಸೊ ನಾವು ಆಲ್ರೆಡಿ ಬಂದಿದ್ದೀವಿ ಎಂಪೈರ್ಗೆ. ಎಂಪೈರ್. ಎಲ್ಲಿ ಬಂದ್ರು 6 6 ಅನ್ಬೇಕು, 6 6.
ಮಗು ಎಲ್ಲೇ?
ಗೊತ್ತಿಲ್ಲ.
ಡ್ಯಾಡಿ ಕೇಳ್ತಾರೆ ಏನು ಅಂತ ಹೇಳಕ್ ಹೇಳ್ತೀನಿ, ಹೇಳಲ್ಲ, ಏನ್ ಕೇಳ್ತು ಗೊತ್ತಪ್ಪ?
ಚೆನ್ನಾಯ್ತಾ?
ಪೂರ್ತಿ ಮಾಡೋದ್ಕಿಂತ ಚೆನ್ನಾಗಿ.
ಸ್ಫೂರ್ತಿ ಇದು ಮಾಡಿಲ್ಲ ಅಮ್ಮ. ಚೆನ್ನಾಯ್ತಪ್ಪ?
ನಮ್ಮ ಮಮ್ಮಿ ಹೇಳ್ತೈತಮ್ಮ, ಆನಿಯನ್ ಹೆಂಗ್ ಕಟ್ ಮಾಡಿದ್ರೆ ಉಪ್ಪಿಟ್ಟಿಗೆ ಒಂಥರ ಚೆನ್ನಾಗಿ ಒಂಥರ.
ಹೌದು.
ಅವಾಗ ನಾವು ನಂಬ್ತಾ ಇರ್ಲಿಲ್ಲ. ಇನ್ಫ್ಯಾಕ್ಟ್ ಇವಾಗೂ ನಾನು ಫಾಲೋ ಮಾಡಲ್ಲ. ಬಟ್ ಸ್ಟಿಲ್ ನೀನ್ ಹೇಳಿದಾಗ ನಮ್ಮಮ್ಮ ಒಬ್ರೇ ಹಂಗೆ
ಯಮ್ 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 ಯಮ್.
ಹಾ, ಚೆನ್ನಾಗಿದೆ. ಕಾಯಿನ್ ಪರೋಟ ಅಲ್ಲ, ಇದು ಚೆನ್ನಾಗಿದೆ.
ಪೀಸ್ ಜಗಳ ಆಡ್ತಾರೆ. This is pepper chicken. Oh, this is kebab. Kebab ಯಾಕೆ ಈ ತರ ಇದೆ ಗೊತ್ತಿಲ್ಲ. ಚೆನ್ನಾಗಿದೆ ಅಂತೆ.
ನಾನು ಎಂಪೈರ್ ರೆಸ್ಟೋರೆಂಟ್ಗೆ ಹೋಗೋದೇ ಈ ಫಿಶ್ ತಿನ್ನೋಕ್ಕೆ. ಫೆರಿ ಬಾಸಾ ಫಿಶ್ ಫಿಲೆಟ್ ಅಂತ ಸಖತ್ತಾಗಿರುತ್ತೆ. You all must try this.
ನಾನ್ ಮಾಡೋದು ಫಲೂಡ ಚೆನ್ನಾಯ್ತಾ, ಇದು ಚೆನ್ನಾಯ್ತಾ ಹೇಳು. ತಿಂದ್ಬಿಟ್ಟು ಹೇಳೆ. ಇದೆಲ್ಲ ಮಿಕ್ಸ್ ಮಾಡು. ಆ ಯಾವುದು? ಅವಳು ನಂದೇ ಅಂತ ಅಲ್ಪ.
ತಿರ್ಗಾ ಮಾಡ್ಕೊಡ್ತೀಯಾ ಹೇಳ್ತೀನಿ.
ಚೆನ್ನಾಯ್ತಾ? ಏನೇನ್ ತಿಂದೆ ಮ್ಯಾಮ್?
ನಾನು ಬಿರಿಯಾನಿ ತಿಂದೆ, ಫಿಶ್ ಚೆನ್ನಾಗಿತ್ತು. ಆಮೇಲೆ ಪೆಪ್ಪರ್ ಚಿಕನ್ ಅದು ಚೆನ್ನಾಗಿತ್ತು. ಫಿಶ್ ಚೆನ್ನಾಗಿತ್ತು.
ಸರಿ, ವಿಂಗ್ಸ್ ಚೆನ್ನಾಯ್ತು.
ಇನ್ನೊಂದು ಆರ್ಡರ್ ಚೆನ್ನಾಗಿತ್ತು. ಫಲೂಡನೆ ಫಲೂಡ ಪೂರ್ತಿ ಮಾಡಿದಷ್ಟು ಚೆನ್ನಾಗಿಲ್ಲ ಫಲೂಡ.
ಮುಗ ಏನು?
ಏನಿಲ್ಲ, ಪೂರ್ತಿ ಮಾಡಿದಷ್ಟು ಫಲೂಡ ಚೆನ್ನಾಗಿಲ್ಲ. ಮೊನ್ನೆ ಮಾಡಿದ್ದು ನಾನು ತಿಂದಿಲ್ಲ ಅವಾಗ. I missed. ನಾಳೆ ಮಾಡ್ಕೊಡು.
ಎಸ್, ಚೆನ್ನಾಗಿ ಬಂದೈತೆ.
ಚೆನ್ನಾಗ್ ಬಂದಿಲ್ಲ.
3 ಜನ ಟ್ವಿನ್ನಿಂಗು, ಅದಕ್ಕೆ ನಾನು ಹಿಡಿದ್ಬಿಟ್ಟು ಫೋಟೋ ಇಡ್ಸೋದು. ನಡೀರಿ ಒಳಗೆ.
ಆಯ್ತು ಬಾ, ನೀನು ಬಾ.
ನೀನು ಬಾ, ಹೋಗ್ಲಿ, ನೀನು ಮಗಳೇ.
ನಮ್ಮ ಮನೇಲಿ ಗೈಸ್, ನಂದು ಒಬ್ಬಳದೇ ಒಂದು ರೂಮ್, ಇನ್ನು ಮಿಕ್ದವ್ರದ್ದೆಲ್ಲ ಒಂದು ರೂಮ್. ಯಾಕಂದರೆ ಇವರಿಬ್ಬರಿಗೂ ಯಶಿಕಾ ಜೊತೆ ಮಲ್ಕೊಂಡ್ರೆ ನಿದ್ದೆ ಬರೋದು ತಾನೇನು ತಾನೇ. ಒಂದಿನ ಈ ರೂಮಿಂದ ಆ ರೂಮು, ಆ ರೂಮಿಂದ ಈ ರೂಮು, ಹಿಂಗಂಗೆ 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 ಓಡಾಡ್ತಾ ಇರ್ತಾರೆ. ನಾನೊಬ್ಳು ಮಾತ್ರ ಆರಾಮಾಗಿ ಒಬ್ಬಳೇ ಮಲ್ಕೊತೀನಿ. ಪಾಪು ನಾನು ಬಂದಿದ್ದು ಹೊಸ್ರಲ್ಲಿ ಬರ್ತಾಯಿದ್ದ ನನ್ನ ಜೊತೆ. 2 ದಿನ ಬಂದ, ಮತ್ತು
ಇಲ್ಲ. 6 ದಿವಸ ಬಂದಿದ್ದೆ.
6 ದಿವಸ ಬಂದ? ಇಲ್ಲ ಇಲ್ಲ, ಒಂದು 4 ದಿನನ 5 ದಿನ ಬಂದಿರ್ತಾನೆ ಅಷ್ಟೆ.
6 ದಿವಸ. ಆರೆಲೆ.
ಹಾಂ ರಿಲಿ, ಅಕ್ಕ ಅನ್ಬೇಕು. ನನ್ನ ಮೂಡ್ ಚೆನ್ನಾಗಿದ್ದಾಗೂ ಹೋಗೇ ಬಾರೆ ಅನ್ಸ್ಕೊತಾ ಇರ್ತೀನಿ. ಆಮೇಲೆ ಅವತ್ತು ಊಟ ಚೆನ್ನಾಯ್ತಾ? ಇವತ್ತು ಊಟ ಚೆನ್ನಾಯ್ತೇನೋ?
ನಾನು ನಿನ್ನ ಊಟನೇ ತಿಂದಿಲ್ಲ, ಊಟನೇ ತಿಂದಿಲ್ಲ ನಾನು.
ಹಾಂ, ಇಲ್ಲಲ್ಲ, ತಿಂದಿಲ್ಲ.
ಅದಕ್ಕೆ 4 ಪ್ಲೇಟ್ ತಿಂದಿದ್ದೆ.
ಬಿರಿಯಾನಿ ಚೆನ್ನಾಗಿತ್ತು, ತಿಂದ. ಎಲ್ಲ ತಿಂದರು. ಯಶಿಕಾ ಇಲ್ಲೆಲ್ಲ ರೆಡಿ ಮಾಡ್ಕೊತಾಳೆ.
ಶೀತಾ ಮಾತ್ರ ತಿಂದಿಲ್ಲ.
ನಾಳೆ ಕಾಲೇಜಿಗೆ ರೆಡಿ ಮಾಡ್ಕೊತಾಳೆ ಗೈಸ್ ಯಶಿಕಾ.
ಕಾಲೇಜಲ್ಲ ಸ್ಫೂರ್ತಿ, ಮರ್ಚಿದ ಅದನ್ನ ಎತ್ತಿಕ್ಕೋದು ಅಂತಾರೆ ಇದನ್ನ.
ಮತ್ತು ಮಶೀರೋದನ್ನ ಯಶಿಕೊಳೋದಾ? ಯಶಿಕೋ. ಮುಂಚೆ ಯಶಿಕಾ ರೂಮಲ್ಲಿ ಬರೀ ಯಶಿಕಾ ರೂಮಲ್ಲಿ ಇದು ಒಂದೇ ಇದ್ದಿದ್ದು ಗೈಸ್. ಆಮೇಲೆ ನಾನು
ಯಾರಿಗೂ ಗೊತ್ತಿಲ್ಲ ಸ್ಫೂರ್ತಿ ಇವಳು.
ಹೋದ್ಮೇಲೆ ಫ್ರೀ ಆಗಿದ್ರಲ್ಲ, ಎಲ್ಲ ಮಾಡೋಕ್ಕೇನು ಕೆಲಸ ಇರಲಿಲ್ಲ. ಸೊ ಅದಕ್ಕೆ ಅದು ಮಾಡಿಸ್ಕೊಂಡ್ರು. ಸೊ ಇವಾಗ ಜಾಸ್ತಿ ಬಟ್ಟೆ ಇಕ್ಕೊಂಬೋದು ಅಂತಾದರೆ ಇವಾಗ ಬಟ್ಟೆನೇ ಇಲ್ಲ ಯಶಿಕಾ ಹತ್ರ, ಬರೀ ಕುರ್ತಾ ಹೋಗ್ತಾರೆ. ಹೊಸ ಕಾಲೇಜಲ್ಲಿ. ಅದು ಹೊಸ ಕಾಲೇಜಲ್ಲಿ ಏನು ಹಾಕೊಂಡೆ ಅದು?
ಕುರ್ತಾ ಹಾಕೊಳೋದು ಅಷ್ಟೇ ಗೈಸ್, ಏನು ಬಿಡಲ್ಲ, ಜೀನ್ಸ್ ಪ್ಯಾಂಟು ಬಿಡಲ್ಲ, ಬರೀ ಸ್ಯಾಟರ್ಡೆ ಜೀನ್ಸ್ ಪ್ಯಾಂಟ್ ಹಾಕೊಬೇಕು ಅಷ್ಟೆ.
ಬಿರಲ್ಲ. Other than that every day kurta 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 kurta. ಅದ್ರ ಜೊತೆಗೆ ಈ ಲೆಗಿನ್ಸ್ ಹಾಕೊಂಬಾರ್ದು. ಯಾವ ಪ್ಯಾಂಟು? ಪಲಾಜೋ ಹಾಕೊಬೇಕಾ? ಪಲಾಜೋ ಇಲ್ಲ ವೈಡ್ ಲೆಗ್ ಈ ಥರದ್ದು ಹಾಕೊಬೇಕು.
ಕಾಟನ್ ಲಿನನ್ ಪ್ಯಾಂಟ್ಸ್ ಇದು ನಿಂದು ಎತ್ಕೊಂಡು ಹೋಗು.
ನಮ್ಮ ಮಮ್ಮಿ ಏನೋ ಕದ್ದು ಕದ್ದು ನೋಡ್ತಾರೆ.
ಪಾಪುದು ಏನು ನೋಡಿದ್ಲು ಇವ ಸೋನು ಅಂತ.
ಇವ್ರು ಹೋಮ್ವರ್ಕ್ ಮಾಡಿಲ್ಲ, ನಮ್ಮ ಡ್ಯಾಡಿ ಹತ್ರ ಬೈಸ್ಕೊಂತಾರೆ ಅಂತ ಮೇಲೆ ಬಂದ್ಬಿಟ್ಟವ್ರು ಎಲ್ಲರೂ.
ನಾನು ಮಲ್ಕೊಳಲ್ಲ,
ನಾನು ಹೇಳ್ತಾ ಇದ್ದೀನಿ, ನನಗೆ ಮಾಡೋಕೆ ಇಷ್ಟ ಇಲ್ಲ ಅಂದರೆ ಮಾಡಿಸ್ಕೊಂತಾಳೆ.
ನಾನು ಹಿಂಗೆ ಮಲ್ಕೊಂಡ್ಬಿಡ್ತೀನಿ ಈ ಥರ.
ಎಲ್ಲಿ ಮಾಡೋದು ಹೇಳೆ?